ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಬೆಳಗಿನ ನಾಷ್ಟಾಕ ಮತ್ತು ಪ್ರಸಾದಕ್ಕೆ ಮಾಡುವಂತಹ ಗೊಜ್ಜವಲಕ್ಕಿ ನೋಡ್ರಿ. ಇದ್ರ ಟೇಸ್ಟ್ ಅಂತೂ ಎಕ್ದಮ್ ಮಸ್ತ್ ಇರ್ತೈತೆ ನೋಡ್ರಿ. ಈ ಗುಡಿ ಒಳಗೆಲ್ಲ ಪ್ರಸಾದ ಅಂತ ಕೊಡ್ತಾರೆ ನೋಡ್ರಿ ಗೊಜ್ಜವಲಕ್ಕಿ, ಸೇಮ್ ಟು ಸೇಮ್ ಅದೇ ಟೇಸ್ಟ ಬರುತ್ತೆ ನೋಡ್ರಿ. ಹಂಗಾದ್ರ ಮತ್ತೆ ತಡ ರೀ, ಸರಿಯಾದ ಅಳತಿ ಒಳಗ ಮತ್ತು ಪರ್ಫೆಕ್ಟ್ ಆಗಿ ಈ ಗೊಜ್ಜವಲಕ್ಕಿನ ಮಾಡೋದು ಹೆಂಗಂತ ನೋಡ್ಕೊಂಡ್ ಬರೋಣ ಬರ್ರಿ. ಈಗ ನೋಡ್ರಿ, ಒಂದು ದೊಡ್ಡ ನಿಂಬೆ ಹಣ್ಣಿನ ಗಾತ್ರದಷ್ಟು ನಾವಿಲ್ಲಿ ಹುಣಸೆ ಹಣ್ಣು ತಗೊಂಡಿವ್ರಿ. ಮತ್ತು ಈ ಹುಣಸೆ ಹಣ್ಣನ್ನು ನಾವು ಒಂದು ಹತ್ತು ನಿಮಿಷ ಬಿಸಿನೀರೊಳಗೆ ನೆನೆಸ್ಕೊಂಡಿವಿ ನೋಡ್ರಿ. ಒಂದು ಹತ್ತು ನಿಮಿಷ ಬಿಸಿನೀರೊಳಗೆ ಈ ಹುಣಸೆ ಹಣ್ಣನ್ನು ನೆನೆಸ್ಕೊಂಡ್ಮ್ಯಾಲ ಹಿಂಗೆ ಹುಳಿ ಎಲ್ಲಾನು ಬಿಟ್ಕೊಂಡಿರತ್ತೆ ನೋಡ್ರಿ. ಮತ್ತು ಮೆತ್ತಗನೂ ಆಗಿರತ್ರಿ. ಆಗ ಹಿಂಗೆ ಸ್ವಲ್ಪ ಕೈಯಿಂದ ಕಿವುಚಿ ಇದನ್ನ ರಸ ತಕ್ಕೋಬೇಕು ನೋಡ್ರಿ. ಈಗ ಈ ಹುಣಸೆ ಹಣ್ಣಿನ ರಸ ರೆಡಿ ಆಯ್ತು ನೋಡ್ರಿ. ನಾವು ಹುಣಸೆ ಹಣ್ಣನ್ನ ಬಿಸಿನೀರೊಳಗೆ ಹಾಕುವಾಗ ಒಂದು ಗ್ಲಾಸ್ ನೀರನ್ನ ತಗೊಂಡಿದ್ವಿ ನೋಡ್ರಿ. ಹಂಗಾಗಿ ನಮಗಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಹುಣಸೆ ಹಣ್ಣಿನ ರಸ ರೆಡಿ ಆಯ್ತು ನೋಡ್ರಿ. ಈಗ ಇದನ್ನ ಒಂದ್ ಸೈಡಿಗೆ ಎತ್ತಿ ಇಟ್ಕೋರಿ. ಈಗ ನೋಡ್ರಿ, ನಾವಿಲ್ಲಿ ಒಂದು ಫ್ರೈಯಿಂಗ್ ಪ್ಯಾನ್ನ ಬಿಸಿ ಮಾಡ್ಕೊಂಡಿವ್ರಿ. ಮತ್ತು ಈಗ ಅದಕ್ಕೆ ಒಂದು ಎರಡು ಟೀ ಸ್ಪೂನ್ ಆಗೋಷ್ಟು ನಾವಿಲ್ಲಿ ಬಿಳಿ ಎಳ್ಳು ಹಾಕೊಂಡಿವಿ ನೋಡ್ರಿ. ಮತ್ತು ಅದ್ರ ಜೋಡಿನ ಒಂದು ಮೂರಿಂದ ನಾಲ್ಕು ಟೀ ಸ್ಪೂನ್ ಆಗೋಷ್ಟು ನಾವಿಲ್ಲಿ ಒಣ ಕೊಬ್ಬರಿ ತೊಗೊಂಡಿವಿ ನೋಡ್ರಿ. ಹಿಂಗೆ ಒಣ ಕೊಬ್ಬರಿನ ಸ್ವಲ್ಪ ತುರಿದು ತೊಗೊಂಡಿವ್ರಿ, ಅದನ್ನು ಹಾಕೊಂಡಿವಿ ನೋಡ್ರಿ. ಈಗ ಈ ಬಿಳಿ ಎಳ್ಳು ಮತ್ತು ಒಣ ಕೊಬ್ಬರಿ ತುರಿ ಎರಡನ್ನೂ ಚಲೋ ತಂಗಿ ಒಂದು ಎರಡು ನಿಮಿಷದ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕು ನೋಡ್ರಿ. ಮತ್ತು ಹಿಂಗೆ ಫ್ರೈ ಮಾಡ್ಕೊಳ್ಳುವಾಗ ಹೈ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋಬೇಡ್ರಿ, ಮೀಡಿಯಮ್ ಫ್ಲೇಮ್ ಇಲ್ಲ ಅಂದ್ರೆ ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಸ್ವಲ್ಪ ಚಲೋ ತಂಗ ಕಲರ್ ಬರೋ ತನಕ ಫ್ರೈ ಮಾಡ್ಕೊಂಡ್ಮೇಲೆ ಗ್ಯಾಸ್ನ ಆಫ್ ಮಾಡ್ಕೊಂಡು ಇದನ್ನ ಒಂದು ಹತ್ತು ನಿಮಿಷ ತಣ್ಣಗಾಗಕ್ ಬಿಟ್ಟು ಅವಳು ಚವಳು ರುಬ್ಕೋಬೇಕು ನೋಡ್ರಿ. ಅಂದ್ರೆ ತರ್ತರಿಯಾಗಿ ರುಬ್ಕೋಬೇಕ್ರಿ. ಈಗ ನೋಡ್ರಿ, ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡೀವ್ರಿ. ಮತ್ತು ಅದಕ್ಕೆ ಒಂದು ಗ್ಲಾಸ್ ಆಗೋಷ್ಟು ನಾವಿಲ್ಲಿ ಅವಲಕ್ಕಿ ಹಾಕೊಳತ್ತೀವಿ ನೋಡ್ರಿ. ಈಗ ಹಿಂಗೆ ಅವಲಕ್ಕಿ ಹಾಕೊಂಡ್ಮೇಲೆ ಇದನ್ನ ಹೆಂಗೆ ಪುಡಿ ಮಾಡ್ಕೋಬೇಕಪ್ಪ ಅಂತಂದ್ರೆ ಆನ್ ಆಫ್ ಆನ್ ಆಫ್ ಮಾಡ್ಕೊತ ಸ್ವಲ್ಪ ಈ ಅವಲಕ್ಕಿ ಮುರಿದಂಗೆ ಆಗ್ಬೇಕ್ರಿ. ಆದ್ರೆ ಜಾಸ್ತಿ ಪುಡಿನೂ ಆಗಿರ್ಬಾರ್ದು ನೋಡ್ರಿ. ಹಂಗೆ ನಾವಿಲ್ಲಿ ಎರಡು ಗ್ಲಾಸ್ ಆಗೋಷ್ಟು ಅವಲಕ್ಕಿನ ಸ್ವಲ್ಪ ಪುಡಿ ಮಾಡ್ಕೊಂಡೀವಿ ನೋಡ್ರಿ. ನೆನಪಿರ್ಲ್ರಿ, ಈ ಅವಲಕ್ಕಿ ಭಾಳ ಸಣ್ಣಕ್ಕ ಪುಡಿ ಆಗೋ ಹಂಗಿಲ್ರಿ. ಈಗ ನಾವಿಲ್ಲಿ ರುಬ್ಕೊಂಡ್ಮೇಲೆ ತೋರ್ಸತ್ತೀವಿ ನೋಡ್ರಿ, ಹಿಂಗೆ ಸ್ವಲ್ಪ ಸ್ವಲ್ಪ ಪುಡಿ ಆಗಿರ್ಬೇಕು ನೋಡ್ರಿ. ಈಗ ಹಿಂಗೆ ಅವಲಕ್ಕಿನ ಸ್ವಲ್ಪ ರುಬ್ಕೊಂಡ್ಮೇಲೆ ನಾವಿಲ್ಲಿ ಒಂದು ಪ್ಲೇಟ್ ಮತ್ತು ಒಂದು ಚಾನಿಗೆ ತೊಗೊಂಡೀವಿ ನೋಡ್ರಿ. ಈಗ ನಾವಾಗಲೇ ಮಿಕ್ಸಿ ಮಾಡ್ಕೊಂಡಿದ್ವಲ್ರಿ ಅವಲಕ್ಕಿ, ಅದನ್ನೆಲ್ಲನೂ ಈ ಚಾನಿಗೆ ಹಾಕೊಂಡಿವಿ ನೋಡ್ರಿ. ಮತ್ತು ಈಗ ಇದನ್ನು ಹಿಂಗೆ ಸ್ವಲ್ಪ ಚಲೋ ತಂಗಿ ಚಾನ್ಸ್ಕೊಳತ್ತೀವಿ ನೋಡ್ರಿ. ಹಿಂಗೆ ಚಾನ್ಸ್ಕೊಳ್ಳೋದ್ರಿಂದ ಇದ್ರೊಳಗೆ ಸಣ್ಣಕ್ಕ ಪುಡಿ ಏನರ ಉಳ್ಕೊಂಡಿತ್ತು ಅಂದ್ರೆ ಅದೆಲ್ಲಾನು ಹೋಗುತ್ತೆ ನೋಡ್ರಿ. ಹಿಂಗೆ ಅವಲಕ್ಕಿ ಒಳಗೆ ಇರುವಂಥ ಪುಡಿ ಎಲ್ಲಾನು ತಕೊಂಡ್ ಬಿಡ್ಬೇಕು ನೋಡ್ರಿ. ಈಗ ನೋಡ್ರಿ, ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡಿವ್ರಿ. ಮತ್ತು ಈಗ ಅದಕ್ಕೆ ನಾವಾಗಲೇ ಚಾನ್ಸ್ ಇಟ್ಕೊಂಡಿದ್ವಲ್ರಿ ಅವಲಕ್ಕಿ, ಅದನ್ನೆಲ್ಲಾನು ಹಾಕೊಂಡಿವ್ರಿ. ನಾವಿಲ್ಲಿ ಎರಡು ಗ್ಲಾಸ್ ಆಗುವಷ್ಟು ಅವಲಕ್ಕಿನ ಬಳಸ್ಕೊಂಡಿವಿ ನೋಡ್ರಿ. ಮತ್ತೀಗ ಈ ಅವಲಕ್ಕಿ ಮುಳುಗೋಷ್ಟು ನೀರನ್ನ ಹಾಕೊಂಡಿವಿ ನೋಡ್ರಿ. ಮತ್ತೀಗ ಈ ಅವಲಕ್ಕಿನ ಒಂದು ಎರಡು ಸೆಕೆಂಡ್ ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡಿಕೊಂಡು ನೀರೆಲ್ಲಾನು ಬಸದು ತಕ್ಕೋಬೇಕು ನೋಡ್ರಿ. ಈಗ ನೀರೆಲ್ಲಾನು ಬಸದ ಮೇಲೆ ನೀವು ಇಲ್ಲಿ ನೋಡ್ಬೋದ್ರಿ, ಈ ಅವಲಕ್ಕಿ ಅನ್ನೋದು ಎಷ್ಟು ಉದುರು ಉದುರಾಗಿ ಐತಿ ಅಂತ.
ಮತ್ತು ಇದ್ರೊಳಗೆ ಸ್ವಲ್ಪ ನೀರಿನ ಅಂಶ ಇರೋದ್ರಿಂದ ಇದಕ್ಕೆ ಮ್ಯಾಲ ಒಂದು ಪ್ಲೇಟ್ ಮುಚ್ಚಿ ಇದನ್ನು ಒಂದು ಸೈಡಿಗೆ ತೆಗೆದಿಟ್ಕೊಳತ್ತೀವಿ ನೋಡ್ರಿ. ಮತ್ತೀಗ ನಾವಿಲ್ಲಿ ಗೊಜ್ಜವಲಕ್ಕಿಗೆ ಒಗ್ಗರಣೆ ರೆಡಿ ಮಾಡ್ಕೊಳತ್ತೀವಿ ನೋಡ್ರಿ. ಮೊದಲಿಗೆ ಇಲ್ಲೊಂದು ಕಡಾಯಿ ಬಿಸಿ ಮಾಡ್ಕೊಂಡಿವ್ರಿ. ಮತ್ತು ಅದಕ್ಕೆ ಒಂದು ಎರಡರಿಂದ ಮೂರು ಟೀ ಸ್ಪೂನ್ ಆಗೋಷ್ಟು ನಾವಿಲ್ಲಿ ಎಣ್ಣೆ ಹಾಕೊಂಡಿವಿ ನೋಡ್ರಿ. ಇಲ್ಲಿ ನಾವು ಎರಡು ಗ್ಲಾಸ್ ಅವಲಕ್ಕಿ ತೊಗೊಂಡಿವಲ್ರಿ, ಅಷ್ಟಕ್ಕೆ ಒಂದು ಎರಡರಿಂದ ಮೂರು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಸಾಕಾಗತ್ರಿ. ಅಕಸ್ಮಾತ್ ನಿಮ್ಗೆ ಎಣ್ಣೆ ಜಾಸ್ತಿ ಬೇಕು ಅನ್ನೋದಾದ್ರೆ ಇನ್ನೂ ಸ್ವಲ್ಪ ಹಾಕೋಬಹುದ್ರಿ. ಮತ್ತು ಈಗ ಈ ಎಣ್ಣೆ ಬಿಸಿ ಆಗ್ದಂಗೆ ಒಂದು ಎರಡು ಚಿಟಿಕೆ ಆಗೋಷ್ಟು ಅರ್ಶಿನ ಪುಡಿ ಹಾಕೊಂಡಿವಿ ನೋಡ್ರಿ. ಈಗ ಹಿಂಗೆ ಅರ್ಶಿನ ಪುಡಿ ಹಾಕೊಂಡ್ಮೇಲೆ ಚಲೋ ತಂಗೆ ಒಂದು ಎರಡು ಸೆಕೆಂಡ್ ಇದನ್ನ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವು ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಹುಣಸೆ ಹಣ್ಣಿನ ನೀರು, ಅದನ್ನೆಲ್ಲನೂ ಹಾಕೊಳತ್ತೀವ್ರಿ. ಆಗಲೇ ಹೇಳಿದಂಗೆ ಒಂದು ಗ್ಲಾಸ್ ಆಗುವಷ್ಟು ನಾವಿಲ್ಲಿ ಹುಣಸೆ ಹಣ್ಣಿನ ನೀರನ್ನ ರೆಡಿ ಮಾಡ್ಕೊಂಡಿವಿ ನೋಡ್ರಿ. ಮತ್ತು ಈಗ ನೋಡ್ರಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ನಾವಿಲ್ಲಿ ಬೆಲ್ಲ ಹಾಕೊಳತ್ತೀವ್ರಿ. ಮತ್ತೀಗ ಈ ಬೆಲ್ಲದ ಜೊತೆಗಿನ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ನಾವಿಲ್ಲಿ ಸಾಂಬಾರ್ ಪೌಡ್ರನ್ನ ಹಾಕೊಳತ್ತೀವಿ ನೋಡ್ರಿ. ಹೊರಗಡೆ ಸಿಗೋ ಸಾಂಬಾರ್ ಪೌಡ್ರ್ಕಿಂತ ಮನಿ ಒಳಗೆ ಮಾಡಿದಂಥ ಸಾಂಬಾರ್ ಪೌಡ್ರನ್ನ ಹಾಕೊಂಡ್ರೆ ಈ ಒಂದು ಗೊಜ್ಜು ಅವಲಕ್ಕಿ ಚಲೋ ತಂಗೆ ಬರತ್ತೆ ನೋಡ್ರಿ. ಹಿಂಗೆ ಸಾಂಬಾರ್ ಪೌಡ್ರ್ ಹಾಕೊಂಡ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡು ಈಗ ಇದನ್ನೆಲ್ಲಾನು ಒಂದ್ಸಲ ಚಲೋ ತಂಗೆ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮೇಲೆ ಒಂದು ಮುಚ್ಚಳ ಮುಚ್ಚಿ ಒಂದು ಮೂರರಿಂದ ನಾಲ್ಕು ನಿಮಿಷ ಇದನ್ನೆಲ್ಲಾನು ಚಲೋ ತಂಗಿ ಕುದಿಸ್ಕೋಬೇಕ್ರಿ. ಈಗ ನೀವಿಲ್ಲಿ ನೋಡ್ಬೋದ್ರಿ, ಒಂದು ಮೂರರಿಂದ ನಾಲ್ಕು ನಿಮಿಷ ಆದ್ಮೇಲೆ ನಾವು ಮಾಡತ್ತಿರುವಂತಹ ಗೊಜ್ಜು ಅವಲಕ್ಕಿಗೆ ಬೇಕಾದಂಥ ಪರ್ಫೆಕ್ಟ್ ಆಗಿರೋ ಗೊಜ್ಜು ರೆಡಿ ಆಯ್ತು ನೋಡ್ರಿ. ಈಗ ನೀವ ನೋಡತ್ತಿರಲ್ರಿ ಈ ಗೊಜ್ಜು ಅನ್ನೋದು ಎಷ್ಟು ಪರ್ಫೆಕ್ಟ್ ಆಗಿ ರೆಡಿ ಆಗೈತಿ ಅಂತ. ಸುತ್ತಲೂ ಚಲೋ ತಂಗೆ ಎಣ್ಣೆ ಬಿಟ್ಕೊಂಡು ಹಿಂಗ ಗೊಜ್ಜು ರೆಡಿ ಆಯ್ತು ಅಂತಂದ್ರೆ ಈಗ ಇದನ್ನೆಲ್ಲಾನು ಒಂದ್ಸಲ ಚಲೋ ತಂಗೆ ಹಿಂಗ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಎಲ್ಲಾನು ಹಿಂಗ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾವಾಗಲೇ ನೆನ್ಸಿಟ್ಕೊಂಡಿದ್ವಲ್ರಿ ಅವಲಕ್ಕಿ, ಅದನ್ನೆಲ್ಲಾನು ಇದಕ್ಕೆ ಹಾಕೊಳತ್ತೀವಿ ನೋಡ್ರಿ. ನಾವಿಲ್ಲಿ ಎರಡು ಗ್ಲಾಸ್ ಆಗುವಷ್ಟು ಅವಲಕ್ಕಿ ತೊಗೊಂಡೀವ್ರಿ. ಮತ್ತು ಇಲ್ಲಿ ನಾವು ಮಾಡ್ಕೊಂಡಿರುವಂತಹ ಗೊಜ್ಜು ಪರ್ಫೆಕ್ಟಾಗಿ ಇದಕ್ಕೆ ಹೊಂದ್ಕೊಳತ್ ನೋಡ್ರಿ. ಅಂದ್ರೆ ಇಷ್ಟು ಕ್ವಾಂಟಿಟಿ ಒಳಗೆ ಮಾಡ್ಕೊಂಡಂತಹ ಗೊಜ್ಜು ಪರ್ಫೆಕ್ಟಾಗಿ ಸಾಕಾಗತ್ತೆ ನೋಡ್ರಿ. ಈಗ ಈ ಅವಲಕ್ಕಿ ಹಾಕೊಂಡ್ಮೇಲೆ ಚಲೋ ತಂಗೆಲ್ಲಾನು ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ನೀವ ನೋಡಿದ್ರಲ್ರಿ ನಾವು ಮಾಡ್ಕೊಂಡಂತಹ ಗೊಜ್ಜು ಪರ್ಫೆಕ್ಟಾಗಿ ಈ ಎರಡು ಗ್ಲಾಸ್ ಅವಲಕ್ಕಿಗೆ ಹೊಂದ್ಕೊಂತು. ಈ ಗೊಜ್ಜು ಅವಲಕ್ಕಿ ಮಾಡ್ಕೊಳಕ ಎರಡು ಗ್ಲಾಸ್ ಆಗೋಷ್ಟು ಅವಲಕ್ಕಿ ತಗೊಂಡ್ರೆ ಒಂದು ಗ್ಲಾಸ್ ಆಗೋಷ್ಟು ಹುಣಸೆ ಹಣ್ಣಿನ ನೀರು ತಗೊಂಡು ಗೊಜ್ಜನ್ನ ರೆಡಿ ಮಾಡ್ಕೊಂಡ್ರೆ ಹಿಂಗ ಗೊಜ್ಜವಲಕ್ಕಿ ಮಾಡ್ಕೊಂಡ್ರೆ ಪರ್ಫೆಕ್ಟ್ ಆಗಿ ಬರತ್ ನೋಡ್ರಿ. ಈಗ ಇದಕ್ಕೆ ನಾವಾಗಲೇ ಹುರಿದು ಪುಡಿ ಮಾಡ್ಕೊಂಡಿದ್ವಲ್ರಿ ಬಿಳಿ ಎಳ್ಳು ಮತ್ತು ಒಣ ಕೊಬ್ಬರಿ, ಅದನ್ನ ಹಾಕೊಳತ್ತೀವಿ ನೋಡ್ರಿ. ಹಿಂಗ ಈ ಪುಡಿ ಎಲ್ಲಾನು ಹಾಕೊಂಡ್ಮೇಲೆ ಎಲ್ಲಾನು ಒಂದ್ಸಲ ಹಿಂಗ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈಗ ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳತ್ತೀವಿ ನೋಡ್ರಿ. ಸ್ವಲ್ಪ ನಾವ ಇಲ್ಲಿ ಎಣ್ಣೆ ಕಾಯಿಸ್ಕೊಂಡಿವ್ರಿ. ಮತ್ತು ಈಗ ಈ ಎಣ್ಣೆಗೆ ಒಂದು ಟೀ ಸ್ಪೂನ್ ಆಗೋಷ್ಟು ಉದ್ದಿನ ಬ್ಯಾಳಿ ಮತ್ತು ಒಂದು ಟೀ ಸ್ಪೂನ್ ಆಗೋಷ್ಟು ಕಡ್ಲಿ ಬ್ಯಾಳಿ ಹಾಕೊಂಡಿವಿ ನೋಡ್ರಿ. ಮತ್ತು ಅದ್ರ ಜೊತೆಗಿನ ಒಂದು ಮೂರು ಟೀ ಸ್ಪೂನ್ ಆಗೋಷ್ಟು ನಾವಿಲ್ಲಿ ಶೇಂಗಾನು ಹಾಕೊಳತ್ತೀವಿ ನೋಡ್ರಿ. ಈಗ ಇವತ್ನೆಲ್ಲಾನು ಸ್ವಲ್ಪ ಚಲೋ ತಂಗಿ ಹುರ್ಕೋಬೇಕು ನೋಡ್ರಿ. ಅಂದ್ರೆ ಒಂದು ಎರಡು ಸೆಕೆಂಡ್ ಇದನ್ನೆಲ್ಲಾನು ಚಲೋ ತಂಗಿ ಹಿಂಗೆ ಫ್ರೈ ಮಾಡ್ಕೊಂಡು ಈಗ ಇದಕ್ಕೆ ಒಂದು ಎರಡು ಚಿಟಿಕೆ ಆಗುವಷ್ಟು ಹಿಂಗೆ ಹಾಕೊಂತೀವಿ ನೋಡ್ರಿ. ಮತ್ತು ಅದ್ರ ಜೊತೆಗಿನ ಒಂದು ಸ್ವಲ್ಪ ಕರಿಬೇವು ಮತ್ತು ಒಂದು ಎರಡು ಒಣ ಮೆಣಸಿನ್ಕಾಯಿನೂ ಹಾಕೊಂತೀವಿ ನೋಡ್ರಿ.
ಈಗ ಇದನ್ನೆಲ್ಲಾನು ಒಂದು ಎರಡು ಸೆಕೆಂಡ್ ಚಲೋ ತಂಗೆ ಹಿಂಗೆ ಮಿಕ್ಸ್ ಮಾಡ್ಕೊಂಡು ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ ಅವಲಕ್ಕಿ, ಅದಕ್ಕೆ ಹಾಕೋಬೇಕ್ರಿ. ನೀವಿಲ್ಲಿ ನೋಡ್ಬೋದ್ರಿ ಈ ಅವಲಕ್ಕಿ ಅನ್ನೋದು ಎಷ್ಟು ಸಾಫ್ಟಾಗಿ ಮತ್ತು ಎಷ್ಟು ಉದುರು ಉದುರಾಗಿ ಐತಿ ಅಂತ. ಹಿಂಗೆ ಸರಿಯಾದ ಅಳತಿ ಒಳಗೆ ಗೊಜ್ಜು ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ಇಷ್ಟು ಸಾಫ್ಟ್ ಆಗಿರುವಂತಹ ಗೊಜ್ಜು ಅವಲಕ್ಕಿನ ಮಾಡ್ಕೋಬಹುದು ನೋಡ್ರಿ. ಈಗ ನೋಡ್ರಿ, ಈ ಅವಲಕ್ಕಿಗೆ ನಾವು ರೆಡಿ ಮಾಡ್ಕೊಂಡಿರುವಂತಹ ಒಗ್ಗರಣೆ ಎಲ್ಲನೂ ಹಾಕೊಳತ್ತೀವ್ರಿ. ಮತ್ತು ಹಿಂಗೆ ಒಗ್ಗರಣೆ ಎಲ್ಲನೂ ಹಾಕೊಂಡ್ಮೇಲೆ ಚಲೋ ತಂಗೆ ಒಂದು ಎರಡು ಸೆಕೆಂಡ್ ಇದನ್ನು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮತ್ತು ಈಗ ಇದಕ್ಕೆ ಸ್ವಲ್ಪ ಹಿಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂತ ಕೊತ್ತಂಬರಿ ಹಾಕೊಳತ್ತೀವಿ ನೋಡ್ರಿ. ಹಿಂಗೆ ಕೊತ್ತಂಬರಿ ಹಾಕೊಂಡು ಚಲೋ ತಂಗೆ ಒಂದು ಎರಡು ಸೆಕೆಂಡ್ ಇದನ್ನು ಮಿಕ್ಸ್ ಮಾಡ್ಕೊಂಡ್ರೆ ಸೂಪರ್ ಆಗಿರುವಂತಹ ಗೊಜ್ಜು ಅವಲಕ್ಕಿ ರೆಡಿ ನೋಡ್ರಿ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಅಷ್ಟೇ ಅಲ್ರಿ, ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.